ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತು ಸಿಂಪಲ್ಲಾಗಿ ಚಿರೋಟಿ ಮಾಡೋಂತ ಮಾಡ್ತಾಯಿದ್ದೀನಿ. ಬೇಗನೆ ಆಗುವಂಥ ಸ್ವೀಟ್ ಇದು. ಚಿರೋಟಿಗೆ ಚಿರೋಟಿ ರವೆ ಮತ್ತು ಸ್ವಲ್ಪ ಮೈದಾ ಎರಡೂ ಮಿಕ್ಸ್ ಮಾಡಿ ಚಿರೋಟಿ ಮಾಡೋದು. ಅದನ್ನು ನೀಟಾಗಿ ಕಲಸಿಟ್ಕೊಂಡು ಒಂದು ಸ್ವಲ್ಪ ಹೊತ್ತು ಅದನ್ನು ಇಡಬೇಕು. ಅದು ಸ್ವಲ್ಪ ಸಾಫ್ಟ್ ಆದಮೇಲೆ ಈ ಥರ ಚಪಾತಿ ಥರ ಲಟ್ಟಿಸ್ಕೊಂಡು ಇವಾಗ ನೋಡಿ, ಅದಕ್ಕೆ ಸ್ವಲ್ಪ ಮೇಲೆ ಅಕ್ಕಿ ಹಿಟ್ಟು ಹಾಕ್ತಾಯಿದ್ದೀನಿ. ತುಪ್ಪ ಮತ್ತು ಅಕ್ಕಿ ಹಿಟ್ಟನ್ನ ಮಿಕ್ಸ್ ಮಾಡಿ ಹಾಕ್ತಾರೆ, ನಾನು ಬರೀ ಅಕ್ಕಿ ಹಿಟ್ಟು ಮಾತ್ರ ಹಾಕ್ತಾಯಿದ್ದೀನಿ. ಇವಾಗ ನೋಡಿ, ಇವಾಗ ಇದ್ರ ಮೇಲೆ ಸ್ವಲ್ಪ ಅಕ್ಕಿ ಹಿಟ್ಟು ಹಾಕ್ತಾಯಿದ್ದೀನಿ. ಬೇಗನೆ ಏನಾದ್ರು ತಿಂಡಿ ಮಾಡ್ಕೋಬೇಕು ಅಂದರೆ ತುಂಬಾ ಬೇಗನೆ ಆಗುತ್ತೆ. ನೋಡಿ, ಇವಾಗ ಇದನ್ನು ಇವಾಗ ರೋಲ್ ಮಾಡ್ಕೊಳ್ಳೋಣ. ಇದಕ್ಕೆ ಸಕ್ಕರೆ ಮತ್ತು ಸ್ವಲ್ಪ ಏಲಕ್ಕಿ ಪುಡಿನ ಪೌಡ್ರ್ ಮಾಡಿ ಇಟ್ಕೊಂಡಿದ್ದೀನಿ. ನೋಡಿ, ಇವಾಗ ಸ್ವಲ್ಪ ಸ್ವಲ್ಪ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡ್ಕೊಂಡು ಇಟ್ಕೋತಾ ಇದ್ದೀನಿ. ಇವಾಗ ಇದನ್ನೆಲ್ಲ ಸೈಡ್ಗಿಟ್ಟು ಇವಾಗ ಇವಾಗ ಒಂದೊಂದನ್ನೇ ನೀಟಾಗಿ ಸ್ವಲ್ಪ ಲಟ್ಟಣಿಗೆಯಲ್ಲಿ ಲಟ್ಟಿಸ್ಕೊತಾ ಇದ್ದೀನಿ. ಕ್ವಿಕ್ಕಾಗಿ ಆಗುತ್ತೆ. ನೋಡಿ, ಇವಾಗ ರೆಡಿಯಾಗಿದೆ. ಯಾವ ಥರ ಕಾಣ್ತಿದೆ ಅಂತ ಲೇಯರ್ ಬೈ ಲೇಯರ್ ಚೆನ್ನಾಗಿ ಕಾಣ್ತಾ ಇದೆ. ಇವಾಗ ಒಂದು ಕಡೆಗೆ ಎಣ್ಣೆ ಕಾಯಕ್ಕಿಟ್ಟಿದ್ದೀನಿ. ಇವಾಗ ನೋಡಿ, ಇವಾಗ ಎಣ್ಣೆಲಿ ಕರಿಯೋದಕ್ಕೆ ಹಾಕ್ತಾಯಿದ್ದೀನಿ.
ಇದನ್ನು ಪಾಕದಿಂದನೂ ಮಾಡ್ಬೋದು, ಎಣ್ಣೆಲಿ ಕರೆದು ಮತ್ತು ಸಕ್ಕರೆ ಪಾಕ ತೆಗೆದು ಅದನ್ನು ಅದರಿಂದನೂ ಮಾಡ್ಬೋದು. ತುಂಬ ಸ್ವೀಟ್ ಆಗುತ್ತೆ ಅಂತ ಇದನ್ನು ಮೇಲ್ಗಡೆ ಮಾತ್ರ ಸಕ್ಕರೆ ಪೌಡ್ರನ್ನ ಹಾಕ್ತಾಯಿದ್ದೀನಿ ಅಷ್ಟೇ ನಾನು. ಇದನ್ನು ಯಾರು ಬೇಕಾದ್ರೂ ತಿನ್ಬೋದು, ಚೆನ್ನಾಗಿರುತ್ತೆ, ತುಂಬ ಸ್ವೀಟ್ ಇರಲ್ಲ. ನೋಡಿ, ಇವಾಗ ಈ ಥರ ಸ್ವಲ್ಪ ಬ್ರೌನಿಷ್ ಬರೋ ತನಕ ಕಡಿಮೆ ಉರಿಯಲ್ಲೇ ಚೆನ್ನಾಗಿ ಕರ್ಕೋಬೇಕು ಎಣ್ಣೆಯಲ್ಲಿ. ನೋಡಿ, ಈ ಥರ ಆಗಬೇಕು. ನೋಡಿ ಹೇಗೆ ಬಂದಿದೆ ಲೇಯರ್ ಬೈ ಲೇಯರು, ತುಂಬಾ ಚೆನ್ನಾಗಿರುತ್ತೆ. ಇದರ ಅಳತೆನ ಇನ್ನೊಂದು ದಿನ ತೋರಿಸ್ತೀನಿ, ಇದು ವಿಡಿಯೋ ಸ್ಕಿಪ್ ಆಗಿದೆ. ನೋಡಿ, ಇವಾಗ ಈ ಥರ ಬರಬೇಕು, ಚೆನ್ನಾಗಿ ಬಂದಿದೆ, ಗರಿ ಗರಿಯಾಗಿರುತ್ತೆ. ಹೊರಗಡೆ ತೊಗೊಂಡು ತಿನ್ನೋದಕ್ಕಿಂತ ಈ ಥರ ಮನೇಲೇ ಸಿಂಪಲಾಗಿ ಮಾಡ್ಕೊಳ್ಳೋದ್ರಿಂದ ನಮಗೂ ಹೆಲ್ತಿಯಾಗಿರುತ್ತೆ. ಮತ್ತು ನೋಡಿ, ಇವಾಗ ರೆಡಿಯಾಗಿದೆ, ಹೇಗಿದೆ ಅಂತ ತುಂಬಾ ಚೆನ್ನಾಗಿದೆ, ತುಂಬ ಸಾಫ್ಟಾಗಿ ಮತ್ತು ಗರಿ ಗರಿಯಾಗಿದೆ. ನೀವು ಒಂದ್ಸಲ ಟ್ರೈ ಮಾಡಿ ನೋಡಿ. ನೋಡಿ, ಇವಾಗ ನನ್ನ ಮಗಳು ಈರುಳ್ಳಿ ಕಟ್ ಮಾಡೋದ್ರಿಂದ ಕಣ್ಣೂರಿತ್ತಮ್ಮ ಅಂದ್ಕೊಂಡು ಹೆಲ್ಮೆಟ್ ಹಾಕ್ಕೊಂಡು ಈರುಳ್ಳಿ ಕಟ್ ಮಾಡ್ತಾಯಿದ್ದಾಳೆ. ಸೌತೆಕಾಯಿ ಸ್ಲೈಸ್ ಮಾಡ್ಬೇಕಂತ ಅವಳು, ಹಾಗಾಗಿ ಎಲ್ಲ ಅವಳೇ ರೆಡಿ ಮಾಡ್ಕೊತಾ ಇದ್ದಾಳೆ.
ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ, ಸೊ ನಾವು ಇವತ್ತಿನ ವ್ಲಾಗ್ನ ಮಧ್ಯಾಹ್ನದಿಂದ ಸ್ಟಾರ್ಟ್ ಮಾಡ್ತಾ ಇದ್ವಿ.
ಹೌದು, ಬೇಕಾಗಿದೆ. ಚೇಸ್ ಮಾಡ್ಬೇಕು ಇವತ್ತಿನ ದಿನ ಮುಂಬೈ ಇಂಡಿಯನ್ಸ್. ಹಂಗೆ ಹೋಪ್ ಮಾಡ್ತಾ ಇದ್ದಾರೆ. ಯಾಕಂದ್ರೆ ಒಂದು ಪಿಚ್ ರಿಪೋರ್ಟ್ ಎಲ್ಲ ಸೆಟ್ ಮಾಡಿರುವಂತದ್ದು ಲಕ್ನೋ ಸೂಪರ್ ಜೈಂಟ್ಸ್ ಅವರು.
ಈರುಳ್ಳಿ ಹೋದರೆ ಕಣ್ಣು ಉರಿ ಬರುತ್ತೆ ಅಂತ ಹೆಲ್ಮೆಟ್ ಹಾಕೊಂಡು ಕುಯ್ತಾ ಇದ್ದೀನಿ.
ಬ್ಲ್ಯಾಕ್ ಸಾಯಿಲ್ ಇಲ್ಲಿ ಗ್ರಿಪ್ ಆಗ್ತಾ ಇದೆ ಸರ್ಫೇಸ್.
ಅಪ್ಪ, ನಮ್ಮಮ್ಮನ ಹೆಲ್ಮೆಟ್ ಇದು, ಉಸಿರಾಡೋಕ್ಕೆ ಕಷ್ಟ, ಹೆಂಗೆ ಹಾಕೋತಿರೋ.
ಬಂದಿಲ್ಲ ಅಂತಂದ್ರೆ ಖಂಡಿತ ಎಲ್ ಎಚ್ ಬೌಲರ್ಸ್ ಪ್ಲೇ ಅಲ್ಲಿ ಇರ್ತಾರೆ. ಅದಕ್ಕೇನೆ ಡಿಫಿಕಲ್ಟ್ ಆಗುತ್ತೆ ಚೇಸ್ ಅಂತಾನೆ ಹೋಪ್ ಮಾಡ್ತಾ ಇರೋದು. ಇನ್ನೂರ ನಾಲ್ಕು ಮುಂಬೈ ಇಂಡಿಯನ್ಸ್ ಅವ್ರಿಗೆ. ಟೆನ್ ಪಾಯಿಂಟ್ ಟೂ ಜೀರೋ ಹೌದು ರಿಕ್ವೈರ್ಡ್ ರನ್ ರೇಟ್. ಇಂಟ್ರೆಸ್ಟಿಂಗ್ ಆಗಿರುತ್ತೆ ಈ ಒಂದು ರನ್ ಚೇಸ್ ಇಲ್ಲಿ.
ಇವಾಗ ಅವ್ರ ಪಪ್ಪನಿಗೆ ಟೇಸ್ಟ್ ಮಾಡೋಕೆ ಕೊಟ್ಟಿದ್ದಾಳೆ. ನೋಡಿ, ಎಲ್ಲ ಕಡಲೆಪುರಿ ಎಲ್ಲ ಮಿಕ್ಸ್ ಮಾಡಿದ್ದಾಳೆ. ಅವ್ರ ಪಪ್ಪನ ಹೇಗಿದೆ ಅಂತ ಪಪ್ಪ ಅಂತ ಕೇಳಿದ್ಲು. ಅವ್ರ ಪಪ್ಪ ಚೆನ್ನಾಗಿದೆ ಮಗಳೇ ಅಂತ ಹೇಳ್ತಾಯಿದ್ರು. ನೋಡಿ, ಇವಾಗ ಅವಳು ಟೇಸ್ಟ್ ಮಾಡ್ತಿದ್ದಾಳೆ.
ನೋಡಿ, ಮಕ್ಕಳು ಹೇಗೆ ಮಾಡಿದ್ರು ತುಂಬ ಚೆನ್ನಾಗಿರುತ್ತೆ ಅಲ್ವಾ ಈ ಥರ. ಅವಳಿಗೂ ಪಾಪ ಬೋರ್ ಆಗ್ತಾಯಿದೆ ತುಂಬ. ಹಾಗಾಗಿ ಫ್ರೆಂಡ್ಸ್, ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. ಮತ್ತೆ ನಾಳೆ ಇನ್ನೊಂದು ವಿಡಿಯೋ ಜೊತೆ ಸಿಗೋಣ. ಅಲ್ಲಿ ತನಕ ಟೇಕ್ ಕೇರ್, ಬಾಯ್.